ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ನಮಸ್ಕಾರ. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು, ಶುಭಾಶಯಗಳು, ಶುಭಾಶಯಗಳು. ನನಗೊಂದು ಹಾಡು ನೆನಪಿಗೆ ಬರ್ತಾ ಇದೆ. ಮೊಲೆ ಮೂಡಿ ಬಂದರೆ ಹೆಣ್ಣೆಂಬರಯ್ಯ, ಗಡಮೀಸೆ ಬಂದರೆ ಗಂಡೆಂಬರಯ್ಯ, ನಡುವೆ ಸುಳಿವಾತ್ಮ ಗಂಡಲ್ಲ ಹೆಣ್ಣಲ್ಲ ಕಾಣ ರಾಮನಾಥ ಕಾಣೋ ರಾಮನ. ನನ್ನ ಜೊತೆ ನಮ್ಮ ರೆಡ್ಡಮ್ಮ ಇದ್ದಾರೆ, ರಾಯಚೂರಿನವರು. ಬಹುಶಃ 4ರಿಂದ 5 ಶತಮಾನಗಳಿಂದ ಮೈಸೂರಿನ ಆ ವೈಭವದ ದಸರಾ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಭಾಜನಾಗಿ ಅಭಿನಯಿಸಬೇಕಾದ್ರೆ ಒಂದೆಡೆ ರಂಗತಂಡದ ಕಡೆಯಿಂದ ಸುಮಾರು 500 ವರ್ಷಗಳ ಇತಿಹಾಸ ಇರುವಂತಹ ಮೈಸೂರು ದಸರಾದಲ್ಲಿ ನಾವು ಮೊದಲನೇ ಬಾರಿಗೆ ಲೈಂಗಿಕ ಅಲ್ಪಸಂಖ್ಯಾತರಿಗೆ ಆ ದೊಡ್ಡ ವೇದಿಕೆಯನ್ನ ಸಾಕ್ಷಿ ಮಾಡಿಕೊಟ್ಟಿದ್ದಾಗ ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡ್ತಿದ್ದಾಗ ಗಂಡನ್ನ ಯಾರು ತೀರ್ಮಾನ ಮಾಡ್ತಾರೆ, ಯಾರು ತೀರ್ತಾರೆ ಅಲ್ಪಸಂಖ್ಯಾತ ಅಂದ್ರೆ ನಮ್ಮ ಸಮುದಾಯವನ್ನ, ಅದು ಜೋಗಪ್ಪಗಳು, ಜೋಗಮದಿರು, ಜೋಗತಿಯರು, ಗಂಡಾಗುಟ್ಟಿ ಹೆಣ್ಣಾಗಿ ಪರಿವರ್ತನೆ, ಹೆಣ್ಣಾಗುಟ್ಟಿ ಗಂಡಸ ಪರಿವರ್ತನೆ ಆದವರು, ಅಂತರ್ಲಿಂಗಿ ಸಮುದಾಯದವರು, ಹುಟ್ಟಬೇಕಾದ್ರೆ ಎರಡು ಲಿಂಗವನ್ನ ಪಡ್ಕೊಂಡು ಬಂದು ಹುಟ್ಟದಂತಹ ಮಕ್ಕಳನ್ನ ಯಾರು ತೀರ್ಮಾನ ಮಾಡ್ತಾರೆ, ನಮ್ಮ ಬದುಕಿನ ಹಣೆಪಟ್ಟಿಯನ್ನ ಯಾರು ತೀರ್ಮಾನ ಮಾಡ್ತಾರೆ ಅನ್ನೋ ಒಂದು ದೊಡ್ಡ ಯಕ್ಷವಾದ ಪ್ರಶ್ನೆಯನ್ನು ಇಟ್ಕೊಂಡು ನಾವು ಅವತ್ತು ಮೈಸೂರು ದಸರಾದ ಕಾರ್ಯಕ್ರಮದಲ್ಲಿ ಭಾಜನ ಆಗಿದ್ವಿ. ಇವತ್ತು 50ನೇ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ನಾವು ನಮ್ಮ ಲೊಯೋಲಾ ಸಮಾಜ ಸೇವಾ ಒಂದು ಸಮಿತಿಯಿಂದ ಅದು ಮಾನ್ವಿಯಲ್ಲಿ ಆಗ್ತಿರುವಂತಹ ಈ ಕಾರ್ಯಕ್ರಮದ ಜೊತೆಯಲ್ಲಿ ಜನಶಕ್ತಿ ಟ್ರಸ್ಟ್ನ ಆ ಸಮೂಹ ಮತ್ತು ಆ ಒಂದು ಒಕ್ಕೂಟದ ಪರವಾಗಿ ಏನ್ ಕಾರ್ಯಕ್ರಮ ಮಾಡ್ತಾ ಇದ್ದೀನಿ, ನಿಮ್ಮ ಜೋರು ಚಪ್ಪಾಳೆ ಮೂಲಕ ನಿಮಗೆ ಅದು ಅಭಿನಂದನೆ ಸಲ್ಲಿಸಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ. ಫಾದರ್ ಡಾನ್ ಅವರು ನಾವು ಇತ್ತೀಚೆಗೆ ಅಷ್ಟು ಭೇಟಿ ಮಾಡಿದ್ವಿ. ಒಬ್ಬ ಸಜ್ಜನ, ಒಬ್ಬ ಯುವ ಮತ್ತು ದೂರದೃಷ್ಟಿಕೋನ ಉಳ್ಳುವಂತಹ ಒಂದು ವ್ಯಕ್ತಿಯನ್ನ ನಾನು ಬೆಂಗಳೂರಿನಲ್ಲಿ ಭೇಟಿ ಮಾಡಿದ್ದೆ. ಅವರ ಕನಸು ಬೇರೆ ಏನೂ ಇಲ್ಲ, ತುಳಿತಕ್ಕೊಳಗಾದ ಮಹಿಳೆಯರನ್ನ, ಮಕ್ಕಳನ್ನ, ಯುವಕರನ್ನ, ಲೈಂಗಿಕ ಅಲ್ಪಸಂಖ್ಯಾತರನ್ನ, ದೇವದಾಸಿಯರನ್ನ, ಅವರ ಮಕ್ಕಳನ್ನ, ಲೈಂಗಿಕ ಅಲ್ಪಸಂಖ್ಯಾತರನ್ನ, ಅವರ ಲೈಂಗಿಕ ಕಾರ್ಮಿಕರು, ಅವರ ಮಕ್ಕಳನ್ನ ಮುಖ್ಯವಾಹಿನಿಗೆ ತೆಗೆದುಕೊಂಡ್ಬರೋದು ಮಾತ್ರ ಅವರ ಉದ್ದೇಶ ಅಂತ ಹೇಳಿದ್ರು. ಆ ಉದ್ದೇಶವು ಅಂಬೇಡ್ಕರ್ ಸಾಹೇಬರ ಉದ್ದೇಶವು ಜೊತೆಯಾಗಿ ಹೋಗೋದ್ರಿಂದ ಇಷ್ಟು ಮಾತ್ರ ಹೇಳ್ತೀನಿ. ಲೋಯಲ ಒಂದು ಸಮಾಜ ಸೇವಾ ಕೇಂದ್ರ ಇವತ್ತು ನಾವೇನು ಇಲ್ಲಿ ಭಾಗ ಆಗಿದ್ದೀವಿ.
ಶಿಕ್ಷಣ, ಹೋರಾಟ ಮತ್ತು ಶಿಕ್ಷಣ, ಹೋರಾಟ ಮತ್ತು ಸಂಘಟನೆ, ಈ ಮೂರು ಧ್ಯೇಯಕ್ಕೆ ನಾವು ಕೆಲಸಗಳನ್ನ ಮಾಡ್ತಾ ಹೋಗ್ತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ ನಾನು ಭಾಜನ ಆಗ್ಲಿಕ್ಕೆ ನನಗೆ ತುಂಬಾ ಸಂತೋಷ ಆಗ್ತಾ ಇದೆ Father. But thank you so much for giving me this great opportunity. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಈ ಇತಿಹಾಸ ಹೇಗಿದೆ ಅನ್ನೋದ್ರ ಬಗ್ಗೆ ಒಂದು ನಿಮಿಷ ಮಾತಾಡ್ತೇನೆ. 1908, 108ನೇ ಇಸ್ವಿ, 1900 ಇಸ್ವಿ ಅಂತಾನೆ ನಾವು ತಿಳ್ಕೊಳ್ಳೋಣ. ಪ್ರಪಂಚದಾದ್ಯಂತ ಮಹಿಳೆಯರನ್ನ ದ್ವಿತೀಯ ಸ್ಥಾನದಲ್ಲಿ ನೋಡಿದಿರುವಂತ ಈ ಸಂದಿಗ್ಧ ಪರಿಸ್ಥಿತಿನಲ್ಲಿ ಮಹಿಳೆಯರು ವಿಶ್ವದ ಪ್ರಜೆಗಳೇ ಅಲ್ಲ ಅನ್ನುವಂತಹ ದಿಕ್ಕಿನಲ್ಲಿ ಮಹಿಳೆಯರು ಯಾವುದಕ್ಕೂ ಲಾಯಕ್ಕಿಲ್ಲ, ಅವ್ರು ಮದುವೆ ಆಗ್ಬೇಕು, ಗಂಡನಿಗೆ ಹೆಂಡತಿ ಆಗ್ಬೇಕು, ಅವರು ಹಾಸಿಗೆಗೆ ಮಾತ್ರ ಸೀಮಿತ ಮಾಡಬೇಕು, ಮಕ್ಕಳನ್ನ ಹುಟ್ಟಿಸುವಂತಹ ಒಂದು ಯಂತ್ರ ಆಗ್ಬೇಕು ಅನ್ನೋದು ಬಿಟ್ರೆ ಬೇರೆ ಏನೂ ಇರ್ತಿರ್ಲಿಲ್ಲ. ಅಂತ ಲಜ್ಜೆಗೆಟ್ಟ ಗಂಡಸರ ವಿರುದ್ಧ, ಅಂತ ಲಜ್ಜೆಗೆಟ್ಟ ಗಂಡಸರ ವಿರುದ್ಧ ಕ್ಲಾರೆಟ್ ಅನ್ನುವಂಥ ಅಮೆರಿಕ ದೇಶದ ನ್ಯೂಯಾರ್ಕ್ ಸಿಟಿಯಲ್ಲಿ ಹೆಣ್ಣು ಮಕ್ಕಳು 12 ಗಂಟೆಗಳ ಕಾಲದಿಂದ 14 ಗಂಟೆಗಳ ಕಾಲ ಅವರು ದುಡಿತಾನೆ ಇರಬೇಕು ಅಂತ ಆ ಒಂದು ಮನಸ್ಥಿತಿ ಇತ್ತು. ಅದರ ವಿರುದ್ಧವಾಗಿ ನಮ್ಮ ಕ್ಲಾರೆಟ್ ಅನ್ನುವಂಥ ಹೋರಾಟಗಾರ್ತಿ ಇದು ಸಾಧ್ಯ ಇಲ್ಲ, ಮಹಿಳೆಯರು 12ರಿಂದ 14 ಗಂಟೆಯನ್ನು ಅವರು ಕೆಲಸ ಮಾಡ್ತಾ ಇದ್ರೆ ನಾವು ಮುಟ್ಟಾದಾಗ ನಮ್ಗೆ ಎಷ್ಟು ಕಷ್ಟ ಆಗ್ತದೆ, ಎಷ್ಟು ನೋವಿರ್ತದೆ, ಎಷ್ಟು ಹಿಂಸೆ ಆಗ್ತದೆ, ಅದು ಅನುಭವಿಸಿದ ಮಹಿಳೆಯರಿಗೆ ಮಾತ್ರ ಗೊತ್ತಾಗತ್ತೆ ಅಂತ ಹೇಳಿ ಅಂತ ಗಂಡಸರ ವಿರುದ್ಧವಾಗಿ 1908ನೇ ಇಸ್ವಿಯಲ್ಲಿ ನ್ಯೂಯಾರ್ಕ್ ಅನ್ನುವಂಥ ಪ್ರದೇಶದಲ್ಲಿ ಅದರ ವಿರುದ್ಧ ದೊಡ್ಡ ಪ್ರತಿಭಟನೆ ಮಾಡ್ತಾರೆ. ಆ ಪ್ರತಿಭಟನೆ ಮಾಡಿದ ಉದ್ದೇಶಕ್ಕೆ ಅದರಲ್ಲೂ ಹೆಚ್ಚಾಗಿ ಗಾರ್ಮೆಂಟ್ ನಲ್ಲಿ ಕೆಲಸ ಮಾಡ್ತಿರುವಂತಹ ಮಹಿಳೆಯರು ಸುಮಾರು 12 ಗಂಟೆಗಳ ಕಾಲ ಕೆಲಸ ಮಾಡಲೇಬೇಕಾಗಿತ್ತು. ಆ ವೇತನ ನಮ್ಗೆ ಕೊಡ್ತಾ ಇದ್ರು, ಅದು ಅರ್ಧ ಭಾಗದಷ್ಟು ವೇತನ ಮಾತ್ರ ನಮಗೆ ಸಿಗ್ತಾ ಇತ್ತು. ಆದ್ರೆ ಇದಕ್ಕೆ ಒಪ್ಪದೇ ಇರುವಂತಹ ಕ್ಲಾರೆಟ್ನವರು ತುಂಬಾ ಸ್ಪಷ್ಟವಾಗಿ ಹೇಳಿದೇನು ಅಂತಂದ್ರೆ, ಮಹಿಳೆಯರಿಗೆ 8 ಗಂಟೆಗಳ ಕಾಲ ಮಾತ್ರ ಕೆಲಸವನ್ನ ಮಾಡಿಸ್ಬೇಕು ಅಂತ ಹೇಳಿ, ಅದು ಯಾವುದೇ ಕ್ಷೇತ್ರ ಆಗಿರ್ಲಿ, ಅದು ಕೃಷಿ ಆಗಿರ್ಲಿ, ಮೇನ್ ಸ್ಟ್ರೀಮಿನ ಕೆಲಸ ಆಗಿರ್ಲಿ, ಯಾವುದೇ ಮಹಿಳೆಯರು ಮಾಡುವಂತ ಉದ್ಯೋಗ ಆಗಿರ್ಲಿ, ಅಲ್ಲಿ 8 ಗಂಟೆಗಳ ಕಾಲ ಮಾತ್ರ ಹೆಣ್ಮಕ್ಳು ಕೆಲಸ ಮಾಡಬೇಕು. ನಮ್ಮ ಆರೋಗ್ಯವನ್ನ ಆ ವ್ಯವಸ್ಥೆಗಳ ಸಂಪೂರ್ಣವಾಗಿ ನೋಡ್ಕೊಳ್ಬೇಕು. ಮಹಿಳೆಯರ ಘನತೆ ಎಲ್ಲೂ ಕೂಡ ಚ್ಯುತಿ ಆಗ್ಬಾರ್ದು ಅನ್ನೋ ಸಂಬಂಧಪಟ್ಟಾಗೆ ತುಂಬಾ ದೊಡ್ಡ ಹೋರಾಟವನ್ನು ಅವ್ರು ಮಾಡ್ಕೊಳ್ತಾ ಬಂದ್ರು. ಆ ಹೋರಾಟದ ಪ್ರತಿಫಲ ಇವತ್ತು ಸುಮಾರು ನಮಗೆ 115ರಿಂದ 16 ವರ್ಷ ನಾವು ದಾಟ್ಕೊಂಡು ಬಂದು ಮಹಿಳಾ ದಿನಾಚರಣೆ ಶುಭಾಶಯಗಳನ್ನ ಇವತ್ತು ನಾವು ಇಲ್ಲಿ ಸಂಭ್ರಮಾಚರಣೆಯನ್ನ ಮಾಡ್ತಾ ಇದ್ದೀವಿ. ಇದು ನಮ್ಮ ಮಹಿಳೆಯರಿಗೆ ಸಂದ ಗೌರವ, ಕ್ಲಾರೆಟ್ ಅಂತ ಬಂದ ದೊಡ್ಡ ಮಹಿಳೆ ಮಾಡಿದ ಹೋರಾಟಕ್ಕೆ ಸಂದ ಜಯ. ಆ ಜಯಕ್ಕೆ ಇವತ್ತು ನಾವೆಲ್ಲರೂ ಕೂಡ ಸೇರಿ ಮಹಿಳಾ ದಿನಾಚರಣೆಯನ್ನ ಅದು ಇಲ್ಲಿ ಮಾಡ್ತಾ ಇರೋದಕ್ಕೆ ನನಗೆ ತುಂಬಾ ಸಂತೋಷ ಆಗ್ತಾ ಇದೆ. ಆ ಸಂತೋಷಕ್ಕೆ ನೀವು ನಿಮಗೋಸ್ಕರ ಚಪ್ಪಾಳೆ ಹಾಕೊಳ್ಳೇಬೇಕು ಅಂತ ನಾನು ಕೇಳ್ತಾ ಇದ್ದೇನೆ.
ಮಹಿಳೆ. ಅಮೆರಿಕದ ಅಧ್ಯಕ್ಷರು ಡೊನಾಲ್ಡ್ ಟ್ರಂಪ್ ಅವರ ವಿಚಾರಕ್ಕೂ ಪೋಪ್ ಫ್ರಾನ್ಸಿಸ್ ನವರ ವಿಚಾರಕ್ಕೂ ಅಜಗಜಾಂತರವಾದ ವ್ಯತ್ಯಾಸ ಇದೆ. ಪೋಪ್ ಫ್ರಾನ್ಸಿಸ್ ಒಂದು ಸ್ಟೇಟ್ಮೆಂಟ್ ನ ಹೇಳ್ತಾರೆ 2012ನೇ ಇಸ್ವಿನಲ್ಲಿ. What is said? Pope Francis ಹೇಳಿದ್ದು, a person who is gay and who believes in God, who am I here to judge? ಒಬ್ಬ ವ್ಯಕ್ತಿ ಲೈಂಗಿಕ ಅಲ್ಪಸಂಖ್ಯಾತರನ್ನು ಗುರುತಿಸ್ಕೊಂಡು ಅವರಿಗೆ ದೇವರ ಮೇಲೆ ನಂಬಿಕೆ ಇದೆ ಅಂತ ಹೇಳೋದಾದ್ರೆ ಆ ವ್ಯಕ್ತಿಯನ್ನ ನಿರ್ಣಯಿಸುವ ಹಕ್ಕು ನನಗೆ ಯಾವ ತರ ಇದೆ ಅಂತ ಪ್ರಶ್ನೆಯನ್ನ ಮಾಡ್ತಾರೆ. ಆ ಪೋಪ್ ಫ್ರಾನ್ಸಿಸ್ ಕೊಟ್ಟ ಸ್ಟೇಟ್ಮೆಂಟು ಇಡೀ ಪ್ರಪಂಚದಾದ್ಯಂತ ಎಲ್ಲ ಫಾದರ್ಗಳು, ಚರ್ಚ್ಗಳು, ಪ್ರಗತಿಪರ ಚಿಂತಕರು, ಸಾಮಾಜಿಕ ಹೋರಾಟಗಾರರು ನಾಲ್ಕು ಪಟ್ಟು ಯೋಚನೆ ಮಾಡಿ ಅವರು ಏನು ಮೂಲಭೂತವಾಗಿ ಯೋಚನೆ ಮಾಡ್ತಾ ಇದ್ರು, ಪೋಪ್ ಫ್ರಾನ್ಸಿಸ್ ಹೇಳಿ ತುಂಬಾ ಚೆನ್ನಾಗಿದೆ, ಸ್ಪಷ್ಟವಾಗಿದೆ ಅಂತ ಹೇಳಿ ಅವರು ಒಂದು ಆ ಚಿಂತನೆಗಳನ್ನ ಮರು ವ್ಯಾಖ್ಯಾನ ಮಾಡುವಂತ ಒಂದು ದೊಡ್ಡ ಸ್ಟೇಟ್ಮೆಂಟು ಪೋಪ್ ಫ್ರಾನ್ಸಿಸ್ ಸಾಹೇಬರದಾಗಿತ್ತು. ಇತ್ತೀಚೆಗೆ 15 ದಿನಗಳ ಮುಂಚೆ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಹೇಳ್ತಾರೆ, ಪ್ರಪಂಚದಲ್ಲಿ ಮತ್ತು ತಮ್ಮ ದೇಶದಲ್ಲಿ ಗಂಡು ಮತ್ತು ಹೆಣ್ಣು ಮಾತ್ರ ಸೀಮಿತವಾಗ್ತದೆ, ಗಂಡು ಹೆಣ್ಣು ಬಿಟ್ಟರೆ ಬೇರೆ ಯಾವುದು ಕೂಡ ಸೀಮಿತ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಿದ್ದಾಗ ಇಂಥ ಸಮೂಹವನ್ನ ನಾವು ನಮ್ಮ ದೇಶಕ್ಕೆ ಒಪ್ಲಿಕ್ಕೆ ಸಾಧ್ಯ ಇಲ್ಲ. ನಾನೊಂದು ಪ್ರಶ್ನೆ ಮಾಡಬೇಕಾಗಿದೆ. ಲೊಯೋಲಾ ಸಂಸ್ಥೆಯೇ ನಮ್ಮ ಸುಮಾರು 100ಕ್ಕೂ ಹೆಚ್ಚು ಜನ ಲೈಂಗಿಕ ಅಲ್ಪಸಂಖ್ಯಾತರನ್ನ ಮನುಷ್ಯರು ಅಂತ ಪರಿಗಣಿಸಿದ ಮೇಲೆ ಇನ್ನು ಅಮೆರಿಕ ಅಧ್ಯಕ್ಷರಿಗೆ ಬಗ್ಗೆ ನಾವ್ ಯಾಕೆ ಯೋಚನೆ ಮಾಡಬೇಕು ಅಂತ ನನ್ಗನ್ಸ್ತಾ ಇದೆ. ಇದು ಒಬ್ಬ ವ್ಯಕ್ತಿಯ ವಿಚಾರ ಅಲ್ಲ, ಜನಸಮೂಹದ ಪ್ರಪಂಚದ ಪರ್ಯಟನೆ ಆಗುವಂತಹ ಈ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಮನುಷ್ಯನನ್ನ ಮನುಷ್ಯರಾಗೇ ನೋಡ್ಬೇಕಾಗ್ತದೆ, ನಮ್ಮನ್ನ ಪ್ರೀತಿ ಮಾಡ್ಬೇಕಾಗ್ತದೆ, ನಮ್ಮನ್ನ ವಿಶ್ವಾಸ ಮಾಡ್ಬೇಕಾಗ್ತದೆ, ನಮ್ಮನ್ನ ಗೌರವಿಸ್ಕೊಳ್ಬೇಕಾಗ್ತದೆ. ನಮಗೆ ನಮ್ಮ ಬಗ್ಗೆ ಯೋಚನೆ ಇಲ್ಲ, ನಮಗೆ ನಮ್ಮ ಮಕ್ಕಳ ಬಗ್ಗೆ ತುಂಬಾ ಯೋಚನೆ ಇದೆ. ಹೌದಲ್ವೇನ್ರಿ? ಇವತ್ತು ನಮ್ಮ ಮೇಲೆ ಜಾತಿಯ ಹೆಸರಲ್ಲಿ, ಧರ್ಮದ ಹೆಸರಲ್ಲಿ, ವರ್ಗದ ಹೆಸರಲ್ಲಿ, ಜನಾಂಗೀಯದ ಹೆಸರಲ್ಲಿ, ನಮ್ಮ ಗಾತ್ರದ ಹೆಸರಲ್ಲಿ, ನಮ್ಮ ಭಾಷೆಯ ಹೆಸರಲ್ಲಿ, ನಮ್ಮ ಊಟದ ಹೆಸರಲ್ಲಿ ಎಲ್ಲಾ ರೀತಿ ನಮಗೆ ತಾರತಮ್ಯ ಆಗ್ತಾ ಇದೆ. ನಾವು ಬಡವರು ಬಡವರಾಗೇ ಇದ್ದೀವಿ, ಮಧ್ಯಮ ವರ್ಗದವರು ಮಧ್ಯಮದವರೇ ಆಗಿದ್ದಾರೆ, ಶ್ರೀಮಂತರು ಶ್ರೀಮಂತರಾಗೇ ಇದ್ದಾರೆ. ನಮ್ಮಲ್ಲಿ ಆಲ್ಮೋಸ್ಟ್ ನಾವು ಕೂತಿರುವಂತ ಎಲ್ಲ 2,000 ರಿಂದ 3,000 ಜನ ಮಹಿಳೆಯರ ಮಧ್ಯೆ ನಮಗೆ ಯಾರಿಗಾದ್ರೂ ಒಂದು ಆರ್ಥಿಕವಾಗಿ ಸುಭದ್ರತೆ ಕಾಣಿಸ್ತಾ ಇದೆಯಾ? ಇಲ್ಲ. ಸ್ವಂತ ಮನೆ ಇದೆಯಾ ಇಲ್ಲಿ ಸೇರೋ ಸಮುದಾಯದವರಿಗೆ? ಇಲ್ಲ. ಶೈಕ್ಷಣಿಕವಾಗಿ ನಾವು ಸಬಲೀಕರಣ ಆಗಿದ್ದೀವಾ? ಇಲ್ಲ. ಆರ್ಥಿಕವಾಗಿ ನಮ್ ಕೈಲಿ ಹಣಕಾಸು ಓಡಾಡ್ತಾ ಇದೆಯಾ? ಇಲ್ಲ.
ಹಾಗಿದ್ದಾಗ ನಮ್ಮ ನೆಲೆ ಏನು, ನಮ್ಮ ಮಕ್ಕಳ ಭವಿಷ್ಯ ಏನು? ನಮ್ಮ ಮಕ್ಕಳ ಭವಿಷ್ಯಕ್ಕೆ ಇಂಥ ಲೊಯೋಲಾ ಸಂಸ್ಥೆ ಅಂತ ಶೈಕ್ಷಣಿಕ ಸಂಸ್ಥೆಗಳು ನಮ್ಮ ಪರವಾಗಿ ನಿಂತ್ಕೊಂಡಿರೋದಕ್ಕೆ ನಮ್ಮ ಮಕ್ಕಳ ಭವಿಷ್ಯಕ್ಕೆ ಒಂದಷ್ಟು ಹೋಪ್ಸ್ ನಮಗೆ ಕಾಣಿಸ್ತಾ ಇದೆ. ಹಾಗಿದ್ದಾಗ ಇಂದಿನ ಪ್ರಸ್ತುತ ಕರ್ನಾಟಕ ಸರ್ಕಾರ ಸರ್ವ ಜನಾಂಗದ ಶಾಂತಿಯ ತೋಟದ ಆಧಾರ ಸರ್ಕಾರದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ಮಾನ್ಯ deputy chief minister Shri DK. Shivakumar ಸಾಹೇಬ್ರ ಅವರ ನೇತೃತ್ವದಲ್ಲಿ ಇಡೀ ಕರ್ನಾಟಕದಾದ್ಯಂತ ಪಂಚ ಗ್ಯಾರಂಟಿಗಳ ಯೋಜನೆಯನ್ನ ಅವರು ನಮ್ಮ ಯಾವ ಮಹಿಳೆಗೆ ಯಾವ ಸಬಲೀಕರಣದ ಬಗ್ಗೆ ಮಾತಾಡಿಲ್ವೋ ಆ ದೃಷ್ಟಿಕೋನ ತೆಗೆದುಕೊಂಡು ಬಂದಕ್ಕೆ ನಮಗೆ ಸಂತೋಷ ಆಗ್ತಾ ಇದೆ. ಆಲ್ಮೋಸ್ಟ್ ಎಲ್ಲ ಮಹಿಳೆಯರಿಗೆ ಪಂಚ ಗ್ಯಾರಂಟಿ ಯೋಜನೆಗಳು ಸಿಗ್ತಾ ಇದೆ ಅಂತ ನಾನು ಭಾವಿಸಿದ್ದೇನೆ. ಆ ಮೂಲಕ ಒಂದಷ್ಟು ನಮ್ಮ ಕೈಯಲ್ಲಿ ಕಾಸುಗಳು ಓಡಾಡ್ತಾ ಇದ್ದಾರೆ. ಲೈಂಗಿಕ ಅಲ್ಪಸಂಖ್ಯಾತ ಮಹಿಳೆಯರಲ್ಲೂ ಕೂಡ ಆ ಯೋಜನೆ ಇವತ್ತು ಎಕ್ಸ್ಟೆಂಡ್ ಆಗಿರೋದಕ್ಕೆ ನನಗೆ ಸಂತೋಷ ಅಂತ ಅನಿಸ್ತಾ ಇದೆ. ಹಾಗಿದ್ದಾಗ ನಮ್ಮ ಭವಿಷ್ಯ ಏನು, ನಮ್ಮ ಹೋರಾಟ ಏನು, ನಮ್ಮ ಮಕ್ಕಳ ಭವಿಷ್ಯ ಏನು? ಹಾಗಿದ್ದಾಗ ನಾವು ಯೋಚನೆ ಮಾಡಬೇಕಾಗಿದ್ದಷ್ಟೇ, ನಾವು ನಮಗಷ್ಟೇ ಸ್ವಾರ್ಥಿಗಳಾಗದಿರಾ ನಮ್ಮ ರಾಜ್ಯದ ಬೆಳವಣಿಗೆ ನಮ್ಮಿಂದ ಮಾತ್ರ ಸಾಧ್ಯ, ನಮ್ಮ ರಾಷ್ಟ್ರದ ಬೆಳವಣಿಗೆ ನಮ್ಮಿಂದ ಮಾತ್ರ ಸಾಧ್ಯ. ಈ ಬೆಳವಣಿಗೆ ಆಗ್ಲಿಕ್ಕೆ ನಿನ್ನೆ ಎಲ್ಲ ಮೊನ್ನೆಷ್ಟು ಮುಖ್ಯಮಂತ್ರಿಗಳು 4 ಲಕ್ಷ ಕೋಟಿ ಬಜೆಟ್ ಅನ್ನ ರಾಜ್ಯದಲ್ಲಿ ಅವರು ಮಂಡನೆ ಮಾಡಿದ್ದಾರೆ. ಈ ಬಜೆಟ್ ಎಲ್ಲಾ ಕ್ಷೇತ್ರಗಳನ್ನ ಇಟ್ಕೊಂಡು ಒಂದಷ್ಟು ಡೆವಲಪ್ಮೆಂಟ್ ಮಾಡುವಂತ ಬಜೆಟ್ ಆಗಿದೆ. ಆದ್ರೆ ನನ್ನ ಅಭಿಪ್ರಾಯದಲ್ಲಿ ಉತ್ತರ ಕರ್ನಾಟಕ ಸುಮಾರು 7ರಿಂದ 8 ಜಿಲ್ಲೆಗಳು ಈಗಲೂ ಕೂಡ ಬ್ಯಾಕ್ವರ್ಡ್ ಆಗಿರೋದು ನನಗೆ ಒಂದು ಬೇಜಾರಿದೆ. ಹಾಗಿದ್ದಾಗ ಏನ್ ಮಾಡಬೇಕು? ರಾಯಚೂರು ಜಿಲ್ಲೆಗೆ ಏನ್ ಮಾಡಬೇಕು? ನನಗೆ ರಾಯಚೂರು ಜಿಲ್ಲೆ ಮೇಲೆ ವಿಶೇಷವಾದ ಪ್ರೀತಿ ಮತ್ತು ಗೌರವ. ಕಾರಣ ಇಲ್ಲಿ ನಮ್ಮ ಆಪ್ತಮಿತ್ರ ಸಂಘಟನೆಯ ಫಸ್ಟ್ ಸಂಸ್ಥೆ ಹುಟ್ಟಾಕ್ದಂತ ತಿಮ್ಮಪ್ಪ ಅವರಿದ್ದಾರೆ. ನಾವು ಮತ್ತು ತಿಮ್ಮಪ್ಪ ಸುಮಾರು 25 ವರ್ಷಗಳ ಕೆಲಸ ಮಾಡ್ತಾ ಇದ್ವಿ. ಆ ಜಿಲ್ಲೆಯಲ್ಲಿ ಎಲ್ಲಾ ಸಮುದಾಯಗಳ ಪರಿಸ್ಥಿತಿ ತುಂಬಾ ಶೋಚನೀಯವಾಗಿದೆ. ನಾನು ಬೆಳಿಗ್ಗೆ ಫಾದರ್ ಹತ್ರ ಮಾತಾಡ್ತಾ ಇದ್ದೆ, ರಾಯಚೂರಿಗೆ ನಾವು ಏನಾದ್ರೂ ಮಾಡಬಹುದಾ? ಖಂಡಿತ ನಾವು ಮಾಡ್ಬೋದು ಮೇಡಮ್. ಏನು ಅಂತ ಕೇಳ್ತಾ ಇದ್ದೆ. ತುಂಗಭದ್ರಾ ಆ ಒಂದು ಮೇಲ್ದಂಡೆ ಆ ಜಾರಿಯ ಯೋಜನೆ ನಮ್ಗೆ ತಗೊಂಬರ್ಲಿಕ್ಕೆ ಸಾಧ್ಯ ಆಗುತ್ತಾ? ನಾನು ಈ ಘನ ವೇದಿಕೆಯ ಮೂಲಕ ಒಂದು ನಿಮಗೆ ಪ್ರಾಮಿಸ್ ಮಾಡ್ತೀನಿ, ನಿಮಗೆ ನಾನು ಪ್ರಾಮಿಸ್ ಮಾಡ್ತೀನಿ. ಏನು ಅಂತಂದ್ರೆ, ನನ್ನ ಕೈಲಾದಂತಹ ಕೆಲಸ ಕಾರ್ಯಗಳನ್ನ ಮಾಡ್ಲಿಕ್ಕೆ ನಾನು ನಿಮಗೆ ಆಶ್ವಾಸನೆಯನ್ನ ಕೊಡ್ತಿದ್ದೇನೆ. ಏನು ಆ ಪ್ರಾಮಾಣಿಕವಾದ ಆಶ್ವಾಸನೆ ಅಂತಂದ್ರೆ, ನೀವು ತೆಗೆದುಕೊಂಡಿರುವಂತಹ ಈ ದಿಟ್ಟ ಯೋಜನೆಗಳೇನಿದಾವೋ ಅದೆಲ್ಲವೂ ಕೂಡ ಮುಖ್ಯಮಂತ್ರಿಗಳನ್ನ, ಉಪಮುಖ್ಯಮಂತ್ರಿಗಳನ್ನ ಮತ್ತು ಮುಖ್ಯಮಂತ್ರಿಗಳ ಕಾರ್ಯಾಲಯಕ್ಕೆ ಸಂಬಂಧಪಟ್ಟಂಗೆ ಸಂಬಂಧಪಟ್ಟ ಸಚಿವರಿಗೆ ತಾವು ಒಂದು ನಿಯೋಗ ಬಂದ್ರೆ ಆ ನಿಯೋಗವನ್ನು ಭೇಟಿ ಮಾಡಿಸಿ ಅವರಿಗೆ ಮನವರಿಕೆಯನ್ನು ಮಾಡಿಕೊಟ್ಟು ಈ ನಮ್ಮ ಮಾನವಿ ತಾಲೂಕಿಗೆ, ರಾಯಚೂರು ಜಿಲ್ಲೆಗೆ ಏನೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೋ ಆ ಪ್ರಾಮಾಣಿಕ ಪ್ರಯತ್ನ ನಾನು ಮಾಡ್ತೀನಿ ಫಾದರ್ ಅಂತ ನಾನು ಈ ಜನಸಮೂಹದ ಮುಂದೆ ಒಂದು ನಿಮಗೆ ಪ್ರಾಮಿಸ್ ಅನ್ನ ಮಾಡ್ತಾ ಇದ್ದೇನೆ. ಆದಷ್ಟು ಬೇಗ ನೀವು ಸಮಿತಿಯನ್ನು ರಚನೆ ಮಾಡಬೇಕು. ನಾವು ರಚನೆ ಮಾಡೋದ್ರ ಮೂಲಕ ಅಲ್ಲಿ ಅವ್ರನ್ನ ಹೋಗಿ ಭೇಟಿ ಮಾಡಬೇಕು ಅಂತ ಕೇಳ್ತಾ ಇದ್ದೇನೆ.
ಈ ಕಾರ್ಯಕ್ರಮದಲ್ಲಿ ಏನೆಲ್ಲ ಇವತ್ತು ಕಾರ್ಯಕ್ರಮ ನಡೆಯುತ್ತೆ ಅನ್ನೋ ಸಂಬಂಧಪಟ್ಟ ನಾವು ಮಾತಾಡೋದಾದ್ರೆ, ಇಂಥ ಶೈಕ್ಷಣಿಕ ಸಂಸ್ಥೆಯಲ್ಲಿ ಹಲವಾರು ತುಂಬಾ ಒಳ್ಳೆ ಕೆಲಸಗಳು ನಡೀತಾ ಇದ್ದಾವೆ. ಕೆಲವೊಂದು ನಮ್ಮ ಹತ್ರ ಲೋಪದೋಷ ಇರಬಹುದು ಅನ್ನೋದು ಬೇರೆ ವಿಚಾರ. ಆದ್ರೆ ಇಂಥ ಎಲ್ಲ ಪಾಸಿಟಿವ್ ವಿಷಯಗಳನ್ನ ಒಟ್ಟಿಗೆ ಇಟ್ಕೊಂಡು ಇಂಥ ಶೈಕ್ಷಣಿಕ ಸಂಸ್ಥೆ ನಿಮ್ಮ ಮನೆಯ ಬಾಗಿಲುಗಳಿಗೆ ಬಂದು ನಿಮ್ಮ ಮಕ್ಕಳ ಭವಿಷ್ಯದಲ್ಲಿ ದೊಡ್ಡ ಒಂದು ಪ್ರಜ್ವಲಿಸುವಂತ ಭವಿಷ್ಯವನ್ನು ಏನು ಅವತ್ತು ನಿರ್ಮಾಣ ಮಾಡಲಿಕ್ಕೆ ಪಣ ತೊಟ್ಟಿದ್ದಾರೆ. ಬಹುಶಃ ಅದು ನಮ್ಮ ಸಂವಿಧಾನದ ನೈತಿಕತೆಗೆ ತುಂಬಾ ಹತ್ತಿರವಾಗಿರುವಂತಹ ವಿಚಾರ ಅಂತ ಹೇಳ್ತಾ ಇದ್ದೀನಿ. ಇದರ ಜೊತೆಯಲ್ಲಿ ನಮ್ಮ ದೇವದಾಸಿಯರು, ನಮ್ಮ ಹೆಣ್ಣು ಮಕ್ಕಳು ಯಾರು ಲೈಂಗಿಕ ವೃತ್ತಿಯಲ್ಲಿ ನಿರತರಾಗಿದ್ದಾರೋ ಮತ್ತೆ ಅತಿ ಹಿಂದುಳಿದವಾಗಿರುವಂತಹ ನಮ್ಮ ಸಮುದಾಯದವರು ಎಲ್ಲರೂ ಕೂಡ ಜೊತೆಯಾಗಿದ್ದು ನಮ್ಮ ರಾಜ್ಯದ ನುಡಿ, ಜಲ, ಭಾಷೆಗೆ ಸಂಬಂಧಪಟ್ಟಂಗೆ, ನಮ್ಮ ಅಸ್ತಿತ್ವಕ್ಕೆ ಸಂಬಂಧಪಟ್ಟಂಗೆ ಎಲ್ಲಿ ಜಾತಿಯ ದೌರ್ಜನ್ಯ ಆಗುತ್ತೋ ಅದರ ವಿರುದ್ಧವಾಗಿ ಹೋರಾಟವನ್ನು ಮಾಡಲೇಬೇಕಾಗಿರುವಂತಹ ಅನಿವಾರ್ಯ ಪರಿಸ್ಥಿತಿ ಆಗ್ತದೆ. ಏನೇ ಆದ್ರೂ ಹೋದ್ರು ಯಾವುದಕ್ಕೆ ಎಲ್ಲ ಆಲ್ಮೋಸ್ಟ್ ಎಲ್ಲ ಟೈಮಲ್ಲಿ ಮಹಿಳೆಯರನ್ನ ಬಲಿಪಶು ಮಾಡುವಂತ ಈ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ನಾವು ಅದರ ವಿರುದ್ಧ ಹೋರಾಟ ಮಾಡಲೇಬೇಕಾಗ್ತದೆ. ನಮ್ಮ ಅಸ್ತಿತ್ವಕ್ಕೆ ಎಲ್ಲಿ ಪೆಟ್ಟಾಗುತ್ತೋ ಅಲ್ಲಿ ನಾವು ಸುಮ್ಮನೆ ಕೂರ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ವಿರುದ್ಧ ಯಾರಾದ್ರೂ ನಮ್ಗೆ ಏನಾದ್ರೂ ಷಡ್ಯಂತ್ರ ಮಾಡಿದಾಗ ವಾಪಸ್ ಹೋರಾಟವನ್ನ ಮಾಡಲೇಬೇಕಾಗ್ತದೆ. ಹಾಗಿದ್ದಾಗ ಇಂಥ ಒಂದು ಪ್ರಜ್ವಲವಾದ ಭಾರತವನ್ನ, ಪ್ರಜ್ವಲವಾದ ಕರ್ನಾಟಕವನ್ನ, ಪ್ರಜ್ವಲವಾದ ಮಾನವಿಯನ್ನ, ರಾಯಚೂರು ತಾಲೂಕನ್ನ ನಮ್ಮ ಲೊಯೋಲಾ ಶೈಕ್ಷಣಿಕ ಸಂಸ್ಥೆ ಮೂಲಕ, ಎಸ್ಪೆಷಲಿ ನಮ್ಮ ಫಾದರ್ ಡಾನ್ ಅಂತ ಅವರು ಮತ್ತು ಇಡೀ ಸಂಸ್ಥೆಗೆ ಪಿಲ್ಲರ್ ಆಗಿರುವಂತ ನಂಗೆ ನಮ್ಮ ಸೀನಿಯರ್ ಫಾದರ್ ನೋಡ್ತಾ ಇದ್ರೆ I am really seeing you, Pope Francis ನಾನು ನಿಮ್ಮಲ್ಲಿ ನೋಡ್ಲಿಕ್ಕೆ ಸಾಧ್ಯ ಆಗ್ತಾ ಇದೆ ಅಂತ ಹೇಳಕ್ ಇಷ್ಟವನ್ನ ಪಡ್ತೀನಿ. ಮದರ್ ತೆರೇಸಾ ಮಾಡಿದಂತಹ ದೊಡ್ಡ ದೊಡ್ಡ ಕಾರ್ಯಕ್ರಮದ ಶ್ಲಾಘನೀಯ ಇರ್ಬೋದು, ಸಾವಿತ್ರಿಬಾಯಿ ಫೂಲೆ ಅಂತವ್ರು ಇರ್ಬೋದು, ಅಂಬೇಡ್ಕರ್ ಸಾಹೇಬ್ರಂತವ್ರು ಇರ್ಬೋದು, ಗಾಂಧೀಜಿ ಅಂತವ್ರು ಇರ್ಬೋದು, ಅವ್ರು ಹಾಕಿರುವಂತಹ ತತ್ವಗಳೇನಿದಾವೋ ಆ ತತ್ವಗಳ ಜೊತೆ ನಾವು ಕೆಲಸಗಳನ್ನ ಮಾಡ್ತಾ ಹೋಗ್ಬೇಕು. ಮತ್ತೆ ಬಸವಣ್ಣನವರು 12ನೇ ಶತಮಾನದಲ್ಲಿ ಅನುಭವದ ಮಂಟಪದಲ್ಲಿ ಮಹಿಳೆಯರಿಗೆ ಯಾವುದೊಂದು ಸ್ಥಾನವನ್ನು ಮಾಡಿಕೊಟ್ಟಿದ್ರು, ಆ ಸ್ಥಾನವನ್ನು ಮತ್ತೆ ನಾವು ವಾಪಸ್ಸು ಮರುಕಳಿಸ್ಬೇಕಾಗಿದೆ, ವಾಪಸ್ ನಾವು ಸ್ಥಾನ ಪಡ್ಕೊಳ್ಬೇಕಾಗಿದೆ. ನಮ್ಮ ಜೀವನ ನಮ್ಗೆ ಸುಧಾರಣೆ ಆಗ್ಬೇಕಾಗಿದೆ, ನಮ್ಮ ಮಕ್ಕಳ ಭವಿಷ್ಯಗಳು ತುಂಬಾ ಚೆನ್ನಾಗಿ ನಾವು ಕಾಣಬೇಕಾಗಿದೆ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನಾನು ಬೆಂಗಳೂರಿನಿಂದ ಕರೆಸಿ ನಿಮ್ ಜೊತೆ ಮಾತಾಡ್ಲಿಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದ್ದಂತ ನಮ್ಮ ಫಾದರ್ ಡಾನ್ ಅವರಿಗೆ ಮತ್ತೆ ನೆರೆದಿರುವ ಎಲ್ಲ ಮಹಿಳಾ ಮಣಿಗಳಿಗೆ ಮತ್ತೊಮ್ಮೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಶುಭಾಶಯಗಳನ್ನ ಹೇಳ್ತಾ, ಲೈಂಗಿಕ ಅಲ್ಪಸಂಖ್ಯಾತ ಸಮುದಾಯಕ್ಕೆ ನಮ್ಮ ಸಂಸ್ಥೆಯ ರಾಯಚೂರಿಂದ ತುಂಬಾ ಜನ ಬಂದಿದ್ದೀರಿ, ಹಾಗಾಗಿ ನಿಮ್ಮೆಲ್ಲರೂ ನಾನು ಧನ್ಯವಾದ ಅರ್ಪಿಸ್ತಾ, ಮುಖ್ಯವಾಗಿ ಮಾಳವಿಕಾ ಅವರು, ಅಬಿದಾ ಬೇಗಂ ಅವರು, ರಾಯಚೂರು ಅವರು, ರೆಡ್ಡಮ್ಮನವರು ಮತ್ತು ನಮ್ಮ ವಂದನಾ ಮತ್ತು ಭೀಮಕ್ಕ ಮತ್ತು ಎಲ್ಲ ಅಗ್ರಗಣ್ಯರು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ತಾವು ಕೂಡ ಈ ಶೈಕ್ಷಣಿಕ ಸಂಸ್ಥೆಗಳ ಕೈ ಜೋಡಿಸ್ಬೇಕು, ನಮ್ಮ ಸಮುದಾಯಕ್ಕೆ ಏನೇ ಕೆಲಸ ಆಗಬೇಕು ಅಲ್ಲಿ ಮಾಡಿಸ್ಬೇಕಾಗ್ತದೆ. ಹಾಗೆಯೇ ಈ ಸಂಸ್ಥೆಗೆ ನಾವೆಲ್ಲರೂ ಕೂಡ ಬೆನ್ನೆಲುಬಾಗಿ ನಿಂತ್ಕೊಳ್ಬೇಕಾಗತ್ತೆ ಅಂತ ಹೇಳ್ತಾ ನಿಮ್ಮನ್ನ ನಾನು ವಿನಮ್ರತೆಯಿಂದ ಕೇಳ್ಕೊಳ್ತಾ, ಸರ್ಕಾರದ ದೃಷ್ಟಿಕೋನ ಏನೇ ಕೆಲಸ ಆಗ್ಬೇಕು ಆ ಸಮಿತಿ ಮೂಲಕ ನಾವು ಕೆಲಸಗಳನ್ನ ಮಾಡ್ಲಿಕ್ಕೆ ಮುಂದೆ ಬಂದು ಆ ಜವಾಬ್ದಾರಿ ತೆಗೆದುಕೊಳ್ತೇನೆ ಅಂತ ಹೇಳ್ತಾ.
ಮಾತನ್ನ ಮೊಟಕು ಮಾಡ್ತಾ ಇದ್ದೀನಿ. ನಾನು ಹೇಳೋದನ್ನ ನಿಮ್ ಮತ್ತೆ ವಾಪಸ್ ಒಂದ್ಸತಿ ಹೇಳ್ಬೇಕು, ಆಗತ್ತಲ್ವಾ? ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಶುಭಾಶಯಗಳು. ಮತ್ತೊಮ್ಮೆ ನಿಮ್ಮ ನೋಡಿ ಸಂತೋಷ ಆಗಿತ್ತು. ಧನ್ಯವಾದ.